ಆವಾಗ ತಾಯಿ ಅದಕ್ಕೆ ಮತ್ತೆ ಹುಡುಕ್ಯಾಡ್ಲಿಕತ್ತಳು. ಎಲ್ಲಿ ಹೋದ ಷಣ್ಮುಖ? ಹುಡುಕ್ಯಾಡ್ಕೊತ ಹುಡುಕ್ಯಾಡ್ಕೊತ ಹೋಗ್ಬೇಕು ಅಂತ ತಿಳ್ಕೊಂಡು ಗಂಡ ಹೇಳಿದಳು, ನೀವು ಇನ್ನು ಎಲ್ಲಿ ಬರಬೇಡ್ರಿ, ನಾ ಷಣ್ಮುಖ ಕರ್ಕೊಂಡೇ ಬರ್ತೇನೋ, ನೀವಿಲ್ಲೇ ಶ್ರೀಶೈಲದಾಗೆ ಇರ್ರಿ, ಶ್ರೀಶೈಲದಾಗೆ ಇರ್ರಿ ಅಂತಂದಾಗ ಆಕೆ ಶ್ರೀಶೈಲದೊಳಗೆ ಮಲ್ಲಯ್ಯ ಉಳ್ದ. ಈಕೆ ಶೇಷಗಿರಿ ಬಂದಳು. ಶೇಷಗಿರಿ ಬಂದು ಆ ಷಣ್ಮುಖಗಂತಾಳ, ನೋಡಪ್ಪ ಸಮಾಧಾನ ಆಗು, ನಿನಗೇನು ಮೋಸ ಮಾಡಿಲ್ಲ, ನಡಿ ಮದುವೆ ಮಾಡ್ತೇನೋ. ನೋಡ್ರಿ, ದೇವ್ರ ಮಕ್ಕಳಿಗೆ ಇಟ್ಟು ಕಾಡ್ತಾವಂದ್ರೆ ನಮ್ಮ ಯಾಕೆ ಕಾಡ್ಲಿಕ್ಕಿಲ್ಲ ನೀವು? ನೋಡ್ರಿ, ಮದುವೆ ತಕರಾರು ದೇವ್ರಿಗೂ ಬಿಟ್ಟಿಲ್ಲ, ಬಿಟ್ಟದ ಇಲ್ಲ. ಅವರು ಮಕ್ಕಳಿಗೆ ಸಮಾಧಾನ ಮಾಡ್ಬೇಕು. ಶನ್ ಈ ಗ ಈ ಪರಮಾತ್ಮನ ಸಂಸಾರ ಇಟ್ಟು ಹೈರಾಣದ್ರಿ. ಒಂದು ಮಗ ಡುಮ್ ಅದ, ಆನೆ ಸೊಂಡೆ ಅದ, ಯಾರೂ ಹೆಣ್ಣು ಕೊಡಲ್ಲ, ಅದಕ್ಕೂ ಮದುವೆ ಮಾಡ್ಯಾನ. ಒಂದು ಮಗ ಷಣ್ಮುಖ ಅಂದ್ರೆ ಆರು ಮುಖದವ. ಇವ ಮದುವೆ ಅಲ್ಲತ್ತೆ ಓಡಾಡತ್ತನ, ತಾಯಿ ತಂದೆ ಬೆನ್ನ ಹತ್ತಿ ತಿರ್ಗಾಡತ್ತೇವ. ದೇವರಿಗೆ ಇಟ್ಟು ಹೈರಾಣ ಮಾಡ್ತಾರ ಮಕ್ಕಳು ಅಂತಂದ್ರ, ಸುರೇಶ ನನಗ ನಿನಗ ಯಾಕೆ ಮಾಡ್ಲಿಕ್ಕಿಲ್ಲ, ಮಾಡ್ತಾರಿಲ್ಲ ಮಕ್ಕಳದು ಹೈರಾಣ. ಯಾಕ ಬೇಡಿ ಬಗಿಸಿ ಕೊಬ್ಬರಿ ಗುಂಡಿನ ಆಶೆಕಾಯಿ ಹಡ್ದಿರ್ತೇವಲ್ಲ, ಹನ್ನೆರಡು ದೇವರಿಗೆ ಹರಕೆ ಹೊತ್ತು ಮತ್ತು ಹಡ್ದಿರ್ತೇವಂತಂದ್ರೆ ಅವ್ರು ನಮ್ಗೆ ಅಟ್ ಕಾಡೋರಿ. ತಾಯಿ ಅದಕ್ಕೆ ನಾನಾ ಪ್ರೀತಿಯಾಗಿ ಹೇಳಿದಳು, ನೋಡೋ ನನ್ನಂಥ ರೂಪವತಿಯಾದಂಥ ಹೆಣ್ಣನ್ನ ತಂದ ನಿನಗೆ ಮದುವೆ ಮಾಡ್ತೇನೋ ಅಂದಳು. ನೋಡ್ರಿ, ಈ ಮಾತು ಬಹಳ ಲಕ್ಷ್ಯ ಒಟ್ಟು ಕೇಳಬೇಕು. ನನ್ನಂತ ಅದೇ ರೂಪ ಇರ್ತಕ್ಕಂಥ ಹೆಣ್ಣಿಗೆ ತಂದ ನಿನಗೆ ಮದುವೆ ಮಾಡ್ತೇನೋ ಅಂತಂದಾಗ ಷಣ್ಮುಖಂದ, ಯವ್ವ ಏನಂದಿ ಅಂತ. ನಿನ್ನಂಥ ರೂಪವತಿ ಹೆಣ್ಮಗಳಿಗೆ ತಂದು ಮದುವೆ ಮಾಡ್ತೀಯ ಅಂತಂದ್ರ ಆಕಿ ನಿನ್ನಂಗೆ ಅದಾಳ ಅಂತಂದ್ರ ಆಕಿ ನನಗೂ ತಾಯಿ ಆಗ್ತಾಳ. ಹೌದಾ? ನಿನ್ನಂಥ ರೂಪ ನಿನ್ನಂಗೆ ಅದಾಳ, ನಿನ್ನಂಗೆ ಇರ್ತಾಳ ಅಂತಂದ್ರ ಆ ಹೆಣ್ಣ ಅಂತಂದ್ರ ಅದು ನಿನ್ನ ಸ್ವರೂಪಿ ಅದ. ಪಾರ್ವತಿ ಸ್ವರೂಪ ಹೆಣ್ಣೆಲ್ಲ. ಈ ಜಗತ್ತಿನಲ್ಲಿರ್ತಕ್ಕಂಥ ಹೆಣ್ಣುಗಳೆಲ್ಲ ಯಾರ ಸ್ವರೂಪ ಅಂತ ಕೇಳಿದ್ರ ಪಾರ್ವತಿಯ ಸ್ವರೂಪ. ಅವರೆಲ್ಲರೂ ನನ್ನ ತಾಯಂದಿರು, ಅವರೆಲ್ಲರೂ ನನ್ನ ತಾಯಂದಿರು. ನಾ ಈ ಜಗತ್ತಿನಲ್ಲಿರ್ತಕ್ಕಂಥ ಯಾವ ಹೆಣ್ಣನ್ನು ಮದುವೆ ಆಗಂಗಿಲ್ಲ, ಇವತ್ತಿನಿಂದ ಮದುವೆ ಅನ್ನೋದು ಮರೆತು ಬಿಟ್ಟ ಅಂದ ಷಣ್ಮುಖ. ಮರೆತು ಬಿಟ್ಟ ಅಂದಾಗ ತಾಯಿಗೆ ಸಿಟ್ಟು ಬತ್ತು. ಅಲ್ಲೋ ಹಡದ ಕರಳ ಇಷ್ಟು ಬೆನ್ನ ಹತ್ತಿ ಕೇಳಕತ್ತಿದ್ದ, ನಿನಗ ರಕ್ತ ಬಸದ ಜನ್ಮ ಕೊಟ್ಟಿಲ್ಲೇನು? ನೋಡ್ರಿ ಹೆಂಗ ಹೇಳ್ತಾಳ, ನಿನಗ ರಕ್ತ ಬಸದ ಜನ್ಮ ಕೊಟ್ಟಿಲ್ಲೇನು? ಎದಿ ಹಾಲು ಉಣಿಸಿಲ್ಲ, ನನ್ನ ಹಾಲ ನನ್ನ ರಕ್ತ ನನಗೆ ಕೊಟ್ಟು ಬಿಡು ಅಂದಳು ಸಿಟ್ಟನಾಗ. ನೋಡ್ರಿ ತಾಯಿ, ನನ್ನ ಹಾಲ ನನ್ನ ರಕ್ತ ನಾನು ಕೊಟ್ಟು ಬಿಡು ಅಂತಂದಾಗ ಷಣ್ಮುಖ ಕಾರ್ಕೊಳಕ್ ಚಾಲೂ ಮಾಡ್ದ. ಕಾರ್ಕೊಳ್ಳುವಾಗ ಮೊದಲ ಹಾಲು ಬಿತ್ತು. ಹಾಲು ಬಿದ್ದು ಅದೇ ಗಟ್ಟಿಯಾಗಿ ವಿಭೂತಿ ಆಯಿತು.
ಆಮ್ಯಾಲ ರಕ್ತ ಬಿತ್ತು, ಅದೇ ಗಟ್ಟಿಯಾಗಿ ಕ್ಯಾವಿ ಆಯಿತು. ವಿಭೂತಿ ಮತ್ತು ಕ್ಯಾವಿ ಯಾರು ಧರಿಸ್ತಾರ ಅವರ ಪಾಪಗಳೆಲ್ಲ ಸರ್ವನಾಶ ಆಗಿ ಹೋಗ್ತವ. ಇದು ವೈರಾಗ್ಯದ ಸಂಕೇತ, ವೈರಾಗ್ಯದ ಸಂಕೇತ. ಈಗ ಸಂಡೂರ್ಕ್ ಹಾದ್ರಿ ಅಂತಂದ್ರ ಕ್ಯಾಮಿ ಹೋಗಿ ಅಂಗಡ ತೊಳೆದಿಲ್ಲ, ಅಲ್ಲೊಂದು ಗುಡ್ಡಿ ಅದ, ಕ್ಯಾಮಿ ಗುಡ್ಡಿ ಅದ, ಹೋಗಿ ಎಟ್ಟು ಬೇಕಾದ್ರೆ ತಗೊಂಡು ಬರೋದು. ಇವತ್ತಿ ಇವತ್ತಿ ಗುಡ್ಡಿ ಅದ, ಹಡ್ಡಿ ಇವತ್ತಿ ತಗೊಂಡು ಬರೋದು. ಅವು ಹಡ್ಡಿ ಫ್ಯಾಕ್ಟ್ರಿಯ ವಿಶೇಷ ತಂದು ಕೊರ್ದು ಕೊರ್ದು ಇವತ್ತಿ ಮಾಡಿ ಮಾರ್ತಾರ ಅಲ್ಲಿ ಸಂಡೂರ್ದಾಗ. ಸಂಡೂರ್ದಾಗ ಆ ವಿಭೂತಿ ಮತ್ತು ಕಾವಿ ಪುಕ್ಕಟಿಯಾಗಿನೇ ಸಿಗ್ತದೆ. ಕಾವಿ ಮತ್ತು ವಿಭೂತಿ ಆಯಿತು. ಮೈಯಾಗ ಹಾಲಿಲ್ಲ ರಕ್ತಿಲ್ಲ ಅಂತಂದ್ರೆ ಬರೀ ಎಲುವಿನ ಹಂದ್ರ ಅಷ್ಟೇ ಉಳಿತು. ಪಾ ನನ್ನ ಮಗನಿಗೆ ನಾ ಹಿಂಗೆ ಕೇಳಬಾರ್ದಾಗಿತ್ತು ಅಂತ ಪಶ್ಚಾತ್ತಾಪ ಪಡ್ತಾಳ ತಾಯಿ. ಆವಾಗ ಸಿಟ್ಟ ಆರಿದ ಮೇಲೆ ವಿಚಾರ ಮಾಡ್ತಾಳ, ಅಷ್ಟ್ರಾಗ ಮೀರಿ ಹೋಗಿಬಿಟ್ಟಿರ್ತದ. ಆವಾಗ ಕಾರ್ತಿಕ್ ಸ್ವಾಮಿ ಒಂದು ಮಾತು ಹೇಳ್ತಾನ, ಯವ್ವಾ ನಿನ್ನ ಸ್ವರೂಪದೊಳಗಿರ್ತಕ್ಕಂಥ ಹೆಣ್ಣಿನ ಮುಖನ ಯಾರ ಮುಖನೂ ನೋಡಂಗಿಲ್ಲ, ಯಾವ ಹೆಣ್ಣು ನನ್ನ ದರ್ಶನಕ್ಕೆ ಬರಬಾರ್ದು. ಒಂದು ವೇಳೆ ಹೆಣ್ಮಕ್ಳು ಯಾರೇ ಬಂದು ನನಗೆ ದರ್ಶನ ಮಾಡಿದ್ರು ಅಂತಂದ್ರ ಅವರು ಏಳು ಜನ್ಮಗಳಲ್ಲಿ ಮುಂಡ್ಯಾರಾಗಿರ್ಲಿ, ಅವರ ಮುತ್ತೈತನ ಇರಬಾರ್ದು, ಗಂಡ ಇರಬಾರ್ದು, ಅವರಿಗೆ ಅವರಿಗೆ ಮುಂಡಿತನ ಬರಬೇಕು ಅಂತ ತಿಳ್ಕೊಂಡು ಶಾಪ ಕೊಟ್ಟ. ಅದಕ್ಕೆ ಸಂಡೂರು ಕಾರ್ತಿಕ್ ಸ್ವಾಮಿ ದೇವಸ್ಥಾನಕ್ಕ ಇಲ್ಲಿ ತನಕ ಯಾವ ಹೆಣ್ಮಕ್ಳು ಹೋಗಂಗಿಲ್ಲ. ಸಂಡೂರು ಕಾರ್ತಿಕ್ ಸ್ವಾಮಿ ಪ್ರವಾಸಕ್ಕೆ ಹೋದವ್ರು ಎಲ್ಲರೂ ಯಾರೇ ಹೆಣ್ಮಕ್ಳು ಹೋದೋದು ಇತಿಹಾಸ ಅದನ್ನ ನೋಡ್ರಿ, ಎಲ್ಲಿ ಇತಿಹಾಸ ಇಲ್ಲ. ಸಂಡೂರು ಕಾರ್ತಿಕ್ ಸ್ವಾಮಿ ದರ್ಶನ ಯಾವ ಹೆಣ್ಮಕ್ಳು ಮಾಡಂಗಿಲ್ಲ. ಅದಕ್ಕ ಯಾರ ತಪ್ಪಿ ಹೋದ್ರು ಅಂತಂದ್ರ ಸಂಡೂರು ಕಾರ್ತಿಕ್ ಸ್ವಾಮಿಗೆ ದರ್ಶನಕ್ಕೆ ಯಾರೇ ತಪ್ಪಿ ಹೆಣ್ಮಕ್ಳು ಹೋದ್ರು ಅಂತಂದ್ರೆ ಅಲ್ಲಿ ಗುಡಿಯಾಗಿ ಬಿಡಂಗಿಲ್ಲ. ಅಲ್ಲೇ ಬಾಜುಕ ಆ ಗೌರಿ ಗಣೇಶ್ ಗೌರಿ ಮೂರ್ತಿ ಅದ, ಅಂದ್ರೆ ಪಾರ್ವತಿ ಗೌರಿ ಅಂತನೂ ಕರೀತಾರೆ. ಗೌರಿ ಗುಡಿ ಅದ, ಆ ಗೌರಿ ಗುಡಿಗೆ ಹೋಗಿ ದರ್ಶನ ಮಾಡಿ ಬರ್ತಾರೆ ಹೆಣ್ಮಕ್ಳು. ಗಂಡಸ ಮಕ್ಕಳು ಗೌರಿ ಗುಡಿಗೂ ಹೋಗ್ತಾರ, ಕಾರ್ತಿಕ್ ಸ್ವಾಮಿ ಗುಡಿಗೂ ಹೋಗ್ತಾರ. ಅಲ್ಲಿ ಸಂಡೂರದೊಳಗ ನೆಲೆ ನಿಂತು ಬಿಟ್ಟ. ಆವಾಗ ಏನಾಯ್ತು ಅಂತ ಕೇಳಿದ್ರ, ಇನ್ನ ನನ್ನ ಮಗ ಬರಂಗಿಲ್ಲ. ಏನಾಯ್ತ್ರಿ? ಯಾಕೆ ಮಾತಾಡ್ಲತ್ರಿ? ಆ ಫೋನ್ ಬಂದ್ರಿ? ಹಾ ಹಾ. ಈ ಫೋನ್ ಒಂದು ಯಾಳಾಗಿ ಬರ್ತದೋ ಎಲ್ಲಿ ಬರ್ತದೋ ಗೊತ್ತಿಲ್ಲ. ಒಂದು ಮಾಡಿಬಿಡಂಗಿಲ್ಲ, ಎರಡು ಮಾಡಿಬಿಡಂಗಿಲ್ಲ, ಉಣು ಬಿಡಂಗಿಲ್ಲ, ಪೂಜೆ ಮಾಡ್ಕೊಬಿಡಂಗಿಲ್ಲ. ಅದಕ್ಕೆ ಟೈಮ್ ಟೇಬಲ್ ಇಲ್ಲ, ನಿದ್ದೆ ಮಾಡಿಬಿಡಂಗಿಲ್ಲ, ಬರ್ತದೆ.
ಬೆಳತನಕ ನೋಡ್ತಾರ್ರಿ ಫೋನ್. ಕಣ್ಣು ನೋಡ್ರಿ ಹೆಂಗಯ್ಯ ಫೋನ್ ನೋಡಿ ನೋಡಿ ನಿಮ್ದು ತಿರುವುದೇ ತಿರುವುದು, ತಿರುವುದೇ ತಿರುವುದು, ತಿರುವುದೇ ತಿರುವುದು. ಮೊಬೈಲ್ ಬಂದು ಮಾನಸಿಕ ನೆಮ್ಮದಿ ಅನ್ನೋದು ಹಾಳಾಗಿ ಹೋಗಿಬಿಟ್ಟದ ಎಲ್ಲರೂ. ಈಗ ನೋಡ್ರಿ, ಸತ್ತದ ಸುದ್ದಿ ಹದಿನೈದು ದಿನದ ಮೇಲೆ ಗೊತ್ತಾಗ್ತಿತ್ತು. ಅವಾಗ ಪತ್ರ ಬರನಿ, ಅರ್ಧ ಪತ್ರ ಬರೋ ಬತ್ತು ಅಂದ್ರೆ ಓದಿ ಆ ಸತ್ತಾರ ಅನ್ನೋದು ಗೊತ್ತಾಗ್ತೈತಿ. ಈಗಿಲ್ಲ, ಇನ್ನ ನಾಳೆ ಸಾಯವ್ರ ಅಂದ್ರೆ ಇವತ್ತೇ ಫೋನ್ ಮಾಡಿ ಹೇಳ್ತಾರೆ, ಏ ನಮ್ಮ ಮುತ್ತೆ ಮಾತ್ರ ಹೋಗಂಗೆ ಕಾಣಿಸ್ತಾನೆ, ನೀವು ತಯಾರಾರಿ. ಮತ್ತ ನಾಳಿನ ಸುದ್ದಿ ಇವತ್ತೇ ಗೊತ್ತಾಗ್ತದ ಅಂದ್ರೆ ಮಾನಸಿಕ ಹಿಂಸೆ ಎಟ್ಟಾಗ್ಲಿಕ್ಕಿಲ್ಲ ಮನುಷ್ಯಾಗ. ಹದಿನೈದು ದಿನ ಆರಾಮ ಇರ್ತಿದ್ರೆಲ್ಲ ಬೀಗರಿದ್ದವ್ರು. ಮತ್ತು ಹದಿನೈದು ದಿನದ ಮೊದಲೇ ಗೊತ್ತಾಗ್ತದಂದ್ರ ಈ ಹದಿನೈದು ದಿನದ ವಿಚಾರ ಇದು ಒಂದು ಎಟ್ಟ ಹೈರಾಣ ಆತ್ರಿ ಇವತ್ತು ಮನುಷ್ಯಾಗ. ಈಗ ಯಾರಿಗೂ ಮಾನಸಿಕ ನೆಮ್ಮದಿಲ್ಲ. ಉಂಡದ ಕೂಡ ಯಾರಿಗೂ ಪಿತ್ತ ಇದು ಆಗಂಗಿಲ್ಲ, ಪಚನ ಆಗಂಗಿಲ್ಲ. ಎಲ್ಲರೂ ಬರೀ ಪಿತ್ತಾಗ್ಯದ ಪಿತ್ತಾಗ್ಯದ ಪಿತ್ತಾಗ್ಯದ, ಗೋಳಿ ತೊಳೋದೇ ತೊಳೋದು ಕೊಳೋದು ತೊಳೋದು, ಪಿತ್ತಿನ ಗೋಳಿ ತೊಗೊಂಡು ತೊಗೊಂಡು ಒಂದಕ್ಕೂ ಮೊಳಕಾಲೇ ಇಲ್ರಿ. ಹಿಂಗೆ ನಡೀತಾವ. ಗುಡ್ಗ ಹಿಡ್ದದ ಗುಡ್ಗ ಹಿಡ್ದದ. ಕೇಳಿದೆ, ಇನ್ನು ನನ್ನ ಮಗ ಬರಂಗಿಲ್ಲ, ನಾ ನಡಿತೇನಂತ ತಿಳ್ಕೊಂಡು ಶೇಷಗಿರಿ ಮಹಾರಾಜಗೆ ಹೇಳಿ ಸಂಡೂರು ಕಾರ್ತಿಕ್ ಸ್ವಾಮಿ ಸಂಡೂರದೊಳಗೆ ಉಳ್ದ, ಶೇಷಗಿರಿ ಒಳಗೆ ಉಳ್ದ. ಈಕೆ ಶ್ರೀಶೈಲಕ್ಕೆ ಬಂದಳು. ಶ್ರೀಶೈಲಕ್ಕೆ ಬಂದ ಮೇಲೆ ಗಂಡಗೆ ಹೇಳಿದಳು, ಆಯ್ತು ನಡ್ರಿ ನಾವು ಹೋಗುನು ಅಂತಂದಾಗ, ಅಲ್ಲ ಶ್ರೀಶೈಲ ಮಹಾರಾಜನಂತೆ ಕಿದ್ದೆವು, ಅವ ಏನು ವರ ಬೇಡ್ತಾನ ಆಶೀರ್ವಾದ ಮಾಡಿ ಹೋಗುನು ಅಂದ್ರು. ಆಶೀರ್ವಾದ ಮಾಡಿ ಹೋಗುನು ಅಂತಂದಾಗ ಆವಾಗ ಶ್ರೀಶೈಲ ಮಹಾರಾಜ ಕರೆದ್ರು, ಯಪ್ಪ ಮತ್ತು ನಾವು ಹೋಗ್ತೇವೆ ಅಂತಂದಾಗ, ಯಪ್ಪ ನಿಂದ್ರಿ ಪೂಜೆ ಮಾಡ್ತೇನೋ ಅಂದು ಮಂಟಪ ರಚನೆ ಮಾಡಿ ಶಿವ ಪಾರ್ವತಿಯರು ಇಬ್ಬರಿಗೆ ಅದ್ರ ಮ್ಯಾಲ ಕೂಡಿಸಿ ಪೂಜಾ ಮಾಡ್ದ. ಪಾದ ಪೂಜಾ ಮಾಡ್ಕೊಂಡು ಕೈ ಜೋಡಿಸಿ ಶಿವನ ಮುಂದೆ ನಿಂತು ಕೇಳ್ದ, ಯಪ್ಪ ಶಿವನೇ, ಆ ನೀ ಏನು ಆಶೀರ್ವಾದ ಮಾಡ್ಬೇಕಂತೀಯಲ್ಲ, ನನಗೆಲ್ಲಾನು ಅದು, ನೀ ನನಗೇನೂ ಕೊಡಬೇಡ, ಆದ್ರ ನಿನಗೆ ಮಲ್ಲಿಗೆ ಹೂಗಳನ್ನೇ ಏರಿಸಿ ನಿನ್ನ ಪೂಜಾ ಮಾಡಿದ, ನೀ ಮಲ್ಲಿಕಾರ್ಜುನನಾಗಿ ಇಲ್ಲೇ ಇರಬೇಕು ಲಿಂಗ ರೂಪದೊಳಗ ಅಂತ ತಿಳ್ಕೊಂಡು ಶ್ರೀಶೈಲ ಮಹಾರಾಜ ಬೇಡ್ಕೊಂಡ.
ಶ್ರೀಶೈಲ ಮಲ್ಲಯ್ಯನು ಸ್ವಾಮಿ ಶಿವನಾಗಿ ನೆಲೆಸಿದನು. ಶ್ರೀಶೈಲ ಮಲ್ಲಯ್ಯನು ಸ್ವಾಮಿ ಶಿವನಾಗಿ ನೆಲೆಸಿದನು. ಕಾಸಿಗೆ ದಾರ ಲಿಂಗವೇ ತಾನಾಗಿ ಜಗವನು ಬೆಳಗಿದನು. ಶ್ರೀಶೈಲ ಮಲ್ಲಯ್ಯನು ಸ್ವಾಮಿ ಶಿವನಾಗಿ ನೆಲೆಸಿದನು. ಶ್ರೀಶೈಲ ಮಲ್ಲಯ್ಯನು ಸ್ವಾಮಿ ಶಿವನಾಗಿ ನೆಲೆಸಿದನು. ಕಾಸಿಗೆ ದಾರ ಲಿಂಗವೇ ತಾನಾಗಿ ಜಗವನು ಬೆಳಗಿದನು. ಕಾಸಿಗೆ ದಾರ ಲಿಂಗವೇ ತಾನಾಗಿ ಜಗವನು ಬೆಳಗಿದನು.
ವಿಷವ ಕುಡಿದ ಶಿವನು ನೀಲಕಂಠನಾದ ಹರನು. ಮಲ್ಲಯ್ಯ ವಿಷವ ಕುಡಿದ ಶಿವನು ನೀಲಕಂಠನಾದ ಹರನು. ವಿಷವ ಕುಡಿದ ಶಿವನು ನೀಲಕಂಠನಾದ ಹರನು. ನಿತ್ಯ ನಿರಂಜನ ನಿರುಪಮ ತಾನಾಗಿ ಜಗವನು ಬೆಳಗಿದನು. ನಿತ್ಯ ನಿರಂಜನ ನಿರುಪಮ ತಾನಾಗಿ ಜಗವನು ಬೆಳಗಿದನು. ಶ್ರೀಶೈಲ ಮಲ್ಲಯ್ಯನು ಸ್ವಾಮಿ ಶಿವನಾಗಿ ನೆಲೆಸಿದನು. ಶ್ರೀಶೈಲ ಮಲ್ಲಯ್ಯನು ಸ್ವಾಮಿ ಶಿವನಾಗಿ ನೆಲೆಸಿದನು. ಕಾಸಿಕೆದಾರ ಲಿಂಗವೇ ತಾನಾಗಿ ಜಗವನು ಬೆಳಗಿದನು. ಶ್ರೀಶೈಲ ಶಿವಚಂದ ನೆನೆಯಿರಿ ಭಕ್ತಿ ಭಾವದಿಂದ. ಶ್ರೀಶೈಲ ಶಿವಚಂದ ನೆನೆಯಿರಿ ಭಕ್ತಿ ಭಾವದಿಂದ. ಭಕ್ತರ ಬಾಳಿಗೆ ಬೆಳಕಾಗಿ ನಿಂತು ಕಾಯುವ ಮುದದಿಂದ. ಭಕ್ತರ ಬಾಳಿಗೆ ಬೆಳಕಾಗಿ ನಿಂತು ಕಾಯುವ ಮುದದಿಂದ. ಶ್ರೀಶೈಲ ಮಲ್ಲಯ್ಯನು ಸ್ವಾಮಿ ಶಿವನಾಗಿ ನೆಲೆಸಿದನು. ಶ್ರೀಶೈಲ ಮಲ್ಲಯ್ಯನು ಸ್ವಾಮಿ ಶಿವನಾಗಿ ನೆಲೆಸಿದನು. ಕಾಸಿಕೆದಾರ ಲಿಂಗವೇ ತಾನಾಗಿ ಜಗವನು ಬೆಳಗಿದನು. ಉಜ್ಜಯಿನಿ ಓಂಕಾರ ಪರಳಿ ವೈಜುನಾಥನಿವನು.
ಉಜ್ಜಯಿನಿ ಓಂಕಾರ ಪರಳಿ ವೈಜುನಾಥನಿವನು. ಉಜ್ಜಯಿನಿ ಓಂಕಾರ ಪರಳಿ ವೈಜುನಾಥನಿವನು. ಧರ್ಮಸ್ಥಳದಲ್ಲಿ ಮಂಜುನಾಥನಾಗಿ ಜಗವನು ಬೆಳಗಿದನು. ಧರ್ಮಸ್ಥಳದಲ್ಲಿ ಮಂಜುನಾಥನಾಗಿ ಜಗವನು ಬೆಳಗಿದನು. ಶ್ರೀಶೈಲ ಮಲ್ಲಯ್ಯನು ಸ್ವಾಮಿ ಶಿವನಾಗಿ ನೆಲೆಸಿದನು. ಶ್ರೀಶೈಲ ಮಲ್ಲಯ್ಯನು ಸ್ವಾಮಿ ಶಿವನಾಗಿ ನೆಲೆಸಿದನು. ಕಾಸಿಕೆದಾರ ಲಿಂಗವೇ ತಾನಾಗಿ ಜಗವನು ಬೆಳಗಿದನು. ಕಾಸಿಕೆದಾರ ಲಿಂಗವೇ ತಾನಾಗಿ ಜಗವನು ಬೆಳಗಿದನು. ಕಾಸಿಕೆದಾರ ಲಿಂಗವೇ ತಾನಾಗಿ ಜಗವನು ಬೆಳಗಿದನು.
ಲಿಂಗ ರೂಪದೊಳಗ ಲಿಂಗ ರೂಪ ರೂಪದೊಳಗ ಮಲ್ಲಿಕಾರ್ಜುನನಾಗಿ ಶ್ರೀಶೈಲ ಮಹಾರಾಜನ ಕೋರಿಕೆಯ ಮೇರೆಗೆ ಅಲ್ಲೇ ನೆಲೆ ನಿಂತ. ಎಲ್ಲಿ? ಶ್ರೀಶೈಲದೊಳಗ. ಶ್ರೀಶೈಲ ಪರ್ವತಕ್ಕೆ ಹೋಗೋದು ಅಂತಂದ್ರ ಬಹಳ ಸಾಮಾನ್ಯವಾದಂಥ ಸಂಗತಿ ಅಲ್ಲದು. ಈಗಿನವ್ರಿಗೆಲ್ಲ ಕಾರ ಜೀಪ್ ಆಗ್ಯಾವ, ಹೋಗಿ ಬಂದಾರ. ಅವಾಗ ಶ್ರೀಶೈಲಕ್ಕೆ ಹೋಗೋದೇ ಅರವತ್ತೆಪ್ಪತ್ತು ವರ್ಷ ಆದ್ಮೇಲೆ ಹೋಗ್ತಿದ್ರು. ಬಂದ್ರ ಊರಿಗೆ ಬರ್ತಿದ್ರು, ಬರ್ತಿದ್ದಿಲ್ಲ ಅಂದ್ರೆ ಇಲ್ಲ. ಅದಕ್ಕೆ ಬಂದವರಿಗೆ ಹನುಮಾನ್ ದೇವ್ರ ಗುಡ್ಯಾಗ ಆಯಾರ ಮಾಡಿ ಊರಾಗ ತಗೊಂಡು ಬರ್ತಿದ್ರು. ಈ ಮುಂಜಾನೆ ಹೋಗ್ತಾರ, ಸಂಜೆಗೆ ಬರ್ತಾರ, ಬೀಗ್ರ ಆಯಾರ ತರ್ಬೇಕೆ. ಅವಾಗ ಉಳಿದು ಬಂದಾರ ಶ್ರೀಶೈಲಕ್ಕೆ ಹೋಗಿ ಅಂತ ತಿಳ್ಕೊಂಡು ಆಯಾರ ಮಾಡ್ತಿದ್ರು. ಈಗ ಫ್ಯಾಷನ್ ಆಗ್ಯದ, ಬಂಗಾರ ಹಾಕ್ಬೇಕು, ಆಯಾರ ಮಾಡ್ಬೇಕು. ಈ ಒಳೆಗಳು ಹೋದು ಅಂದ್ರಂತೂ ಭಾಳ ಹೈರಾಣ್ರಿ. ಯಾರು ಹೋಗಿ ಬರಲ್ರಿ, ಹಳೆ ಹೋಗಿ ಬತ್ತು ಅಂತಂದ್ರೆ ಹಿಂಗೆ ಮಾಡ್ತದೆ ನೋಡ್ರಿ ಕೈ. ಹಳೆ ಬಂದ ಅಂತಂದ್ರ ಅತ್ತಿಗೆ ಅಟ್ಟಿ ಹೌಸ ಆಗ್ತದ, ಮಾವು ಎಂದೂ ಆಗಂಗಿಲ್ಲ. ಮಾವು ಎಂದೂ ಹಳೆಯಾಗ ಮೆಚ್ಚೇ ಇಲ್ಲ. ಅತ್ತಿ ಕೇಳಬೇಡ, ಅತ್ತಿ ತುದಗಾಲಾಗಿರ್ತಾವ ನೋಡ್ರಿ ಹಳೆ ಮನೆಗೆ ಬಂದ. ಹಡದ ಮಗನಿಗೆ ಕಿಮ್ಮತ್ತಿರಂಗಿಲ್ಲ ಕರೆ, ಹಳೆಯನ ಮೇಲೆ ಅಟ್ಟಿ ಕಿಮ್ಮತ್ತ. ಹಡದ ಮಗ ಏನಾರೇ ಅಂದ ಅಂದ್ರೆ ಪಟ್ನೆ ಯಾಕೆ ಹಾಕ್ತಾಳ. ಹಳೆ ಬೆಕ್ಕಾದಲ್ಲೆಲ್ಲ ಕುಯ್ ಅನ್ನಂಗಿಲ್ಲ ನೋಡ್ರಿ ಬೇಕಾದ್ರೆ ನೀವು ಮುದುಕಿ ಮುದುಕಿ ಅಂತ ಗುಣ ಹೆಂಗಿರ್ತಾವ ನೋಡ್ರಿ ನೀವು. ನಿಮ್ಮದಲ್ಲ ಕಡ ನಮ್ಮ ಕಡದ ಹೇಳಕತ್ತಿದ.
ಮತ್ತೆ ನಿಮ್ಮದ ತಿಳ್ಕೊಂಡ್ರಿ ನೀವು. ಮುದುಕಿ ಕಟ್ಟಿ ಮೇಲೆ ಕೂತಿರ್ತದ. ದೀಪಾವಳಿ ಹಬ್ಬ ಬಂದಿರ್ತದೆ, ನಾ ನಾಲ್ಕು ದಿನ ಹಬ್ಬ ಇರ್ತದ. ಹಳೆಯ ಮಗಳು ಸುಟ್ಕೇಸ್ ಹಿಡ್ಕೊಂಡು ಸಫಾರಿ ಅಂಗಿ ಉಟ್ಕೊಂಡು ಹೊಸ ರೇಷ್ಮೆ ಸೀರೆ ಉಟ್ಕೊಂಡು ಹಳೆಯ ಮಗಳು ಹಬ್ಬಕ್ಕೆ ಬರ್ತಾರೆ. ಹಬ್ಬಕ್ಕೆ ಬರುದು ಅಂಗಳದ ಬಂದ ಕೂಡಲೇ ಮುದುಕಿ ನೋಡ್ತದ. ನೋಡಿ ಏನಂತದ, ಅಯ್ಯವ್ವ ನನ್ನ ರಾಜ ರಾಣಿ ಬಂದು, ನನ್ನ ಹವಳ ಮುತ್ತ ಬಂದು. ನೋಡ್ರಿ ಹಳೆಯ ಮಗಳು ಹವಳ ಮುತ್ತ ಆತ. ರಾಜ ರಾಣಿ ಬಂದ್ರ ಹವಳ ಮುತ್ತ ಬಂದ್ರ ಮುದುಕಿ ಏಳಕ್ಕೆ ಬರಂಗಿಲ್ಲ. ಗಡಬಡಿಸಿ ಎದ್ದು ಹೋಗಿ ಸುಟ್ಕೇಸ್ ತಗೊಂಡು ಮಗಳ ಕೊಳ್ಳಿಗೆ ಬಿದ್ದು ಹಣ್ಯಾಗ ಬರ್ರಿ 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 ಅಂತ ತಿಳ್ಕೊಂಡು ಮನ್ಯಾಗ ಒಯ್ದು ಶಾವಂಗಿ ಬಸದು ಇದ್ದದ ತುಪ್ಪೆಲ್ಲ ಬರಿಕಿ ಹಬ್ಬಕ್ಕೇನೂ ಇರಂಗಿಲ್ಲ. ಹಬ್ಬದ ತುಪ್ಪೆಲ್ಲ ಹಳ್ಯಾಗ ಉಣಿಸಿ ಮುದುಕಿ ಆರಾಮ ಗಪ್ಪ ಕೊಂಡಿರ್ತದ್ರಿ. ಹಳೆಯ ಮಗಳು ಮನೆಗೆ ಬಂದ್ರು ಅಂತಂದ್ರೆ ಮುದುಕಿ ಅದೇನು ಕೇಳಬೇಡ. ಮುಂದೆ ಎರಡು ದಿನ ಆದ ಮೇಲೆ ಮನ್ಯಾಗ ಸೊಸಿ ಮತ್ತು ಮಗ ಇವರು ಹಬ್ಬಕ್ಕೆ ಹೋಗ್ಬೇಕಲ್ಲ, ಹೋಗ್ಬೇಕಿಲ್ಲ. ಅದೇ ಮುದುಕಿ ಕಟ್ಟಿ ಮೇಲೆ ಕೂತಿರ್ತದ. ಇವರು ಸುಟ್ಕೇಸ್ ಹಿಡ್ಕೊಂಡು ಹಬ್ಬಕ್ಕೆ ಹೊಂಟಿ ಬಿಡ್ತಾರೆ. ಹಳೆಯ ಮಗಳು ಬರಕರ ಹವಳ ಮುತ್ತ ಅಂದಕ್ಕೆ ಈಗ ಏನಂತ ಹೇಳ್ತೀರಿ ನೀವು? ಹೊಂಟತ ನೋಡು ನಾಯಿ ಬೇನ್ ಹತ್ತಿ ಹೊಂಟಂಗ. ಇದಕ್ಕೆ ಹಬ್ಬ ಕೂನಿಲ್ಲ, ಉಣಿ ಕೂನಿಲ್ಲ, ಹೆಣತಿ ಬೇನ್ ಹತ್ತಿ ಅಂದಿರಿಲ್ಲ. ಹೊಡ್ತ ನೋಡು ನಾಯಿ ಬೇನ್ ಹತ್ತಿ ಹೊಂಟಂಗ ಹೊಂಟ. ಹಡದ ಮಗ ನಾಯಿ, ಹಳೆ ಹಳೆ ಹವಳ ಮುತ್ತ ಎಟ್ಟ ಭಾವನಾ ಸು. ಅದಕ್ಕೆ ಹೇಳ್ಯಾರ, ತನ್ನಂಗ ತನ್ನ ಮಗಳಂಗ ತಿಳಿದರ ಬೆನ್ನಿಲ್ಲ ಭೇದಿಲ್ಲ.
ತನ್ನಂಗ ನೋಡಿದರ ಭಿನ್ನಿಲ್ಲ ಭೇದಿಲ್ಲ, ತನ್ನಂಗ ನೋಡಿದರ ಭಿನ್ನಿಲ್ಲ ಭೇದಿಲ್ಲ, ತನ್ನಂಗ ತನ್ನ ಮಗಳಂಗ ನೋಡಿದರ, ತನ್ನಂಗ ತನ್ನ ಮಗಳಂಗ ನೋಡಿದರ, ತನ್ನಂಗ ತನ್ನ ಮಗಳಂಗ ನೋಡಿದರ, ಕಣ್ಣ ಮುಂದಾದ ಕೈಲಾಸ ನಾರಿಯ ಕಣ್ಣ ಮುಂದಾದ ಕೈಲಾಸ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲ ಜಾರಿದರ ಕೈಲಾಸ, ಕಾಲ ಜಾರಿದರ ಕೈಲಾಸ.
ನಾರಿಯ ಮನವ ಜಾರಿದರ ವನವಾಸ ನಾರಿಯ ಮನವ ಜಾರಿದರ ವನವಾಸ. ತನ್ನಂಗ ನೋಡಿದರ ಭಿನ್ನಿಲ್ಲ ಭೇದಿಲ್ಲ, ಸೊಸಿಗೆ ತನ್ನಂಗ ನೋಡಿದರ ಭಿನ್ನಿಲ್ಲ ಭೇದಿಲ್ಲ, ತನ್ನಂಗ ತನ್ನ ಮಗಳಂಗ ನೋಡಿದರ, ತನ್ನಂಗ ತನ್ನ ಮಗಳಂಗ ನೋಡಿದರ ಕಣ್ಣ ಮುಂದಾದ ಕೈಲಾಸ ತಾಯಿ, ಕಣ್ಣ ಮುಂದಾದ ಕೈಲಾಸ. ಊರ ಮುಂದಿನ ಬಾವಿ ಯಾರ ತೋಡಿದರೇನಾ, ಬಂಗಾರ ಬಳಿ ಉಟ್ಟು ಬಡಿವಾರ ಬಗೆಬೇಡ, ಬಂಗಾರ ಬಳಿ ಉಟ್ಟು ಬಡಿವಾರ ಬಗೆಬೇಡ, ಬಂಗಾರ ನಿನಗ ನಿಜವಲ್ಲ, ಬಂಗಾರ ನಿನಗ ನಿಜವಲ್ಲ ಮಗಳೇ, ಬಂಗಾರ ನಿನಗ ನಿಜವಲ್ಲ ಮಗಳೇ. ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ ತಾಯಿ, ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ. ಊರ ಮುಂದಿನ ಬಾವಿ ಯಾರ ತೋಡಿದರೇನಾ, ಕರಿಸೀರಿ ಉಡಬ್ಯಾಡ ಕಡಿವಾಣ ಬಿಡಬ್ಯಾಡ, ಕರಿಸೀರಿ ಉಡಬ್ಯಾಡ ಕಡಿವಾಣ ಬಿಡಬ್ಯಾಡ, ನಡುವೋಣಿ ನಿಂತು ನಗಬ್ಯಾಡ, ನಡುವೋಣಿಯಲ್ಲಿ ನಿಂತು ನಗಬ್ಯಾಡ ಮಗಳೇ, ನಡುವೋಣಿಯಲ್ಲಿ ನಿಂತು ನಗಬ್ಯಾಡ ಮಗಳೇ. ತವರಿಗೆ ಮಾತಾ ತರಬ್ಯಾಡ ತಾಯಿ, ತವರಿಗೆ ಮಾತಾ ತರಬ್ಯಾಡ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲ ಜಾರಿದರ ಕೈಲಾಸ, ಕಾಲ ಜಾರಿದರ ಕೈಲಾಸ ನಾರಿಯ, ಮನವು ಜಾರಿದರ ವನವಾಸ. ಗಂಡನ ಮನಿಯಾಗ ಭೇದಾನಿ ಬಗಿಬೇಡ, ಗಂಡನ ಮನಿಯಾಗ ಭೇದಾನಿ ಬಗಿಬೇಡ, ಗಂಡನ ಮನಿಯಾಗ ಭೇದಾನಿ ಬಗಿಬೇಡ, ಅಣ್ಣ ತಮ್ಮರ ಬಂಧ ಕಡಿಬೇಡ, ಅಣ್ಣ ತಮ್ಮರ ಬಂಧ ಕಡಿಬೇಡ ಮಗಳೇ, ಅಣ್ಣ ತಮ್ಮರ ಬಂಧ ಕಡಿಬೇಡ ಮಗಳೇ, ತುಂಬಿದ ಮನೆಯು ಒಡಿಬೇಡ ತಾಯಿ, ತುಂಬಿದ ಮನೆಯು ಒಡಿಬೇಡ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಚಾಡಿ ಹೇಳುವ ಮಂದಿ ಜಗತಿ ತುಂಬ್ಯರ ತಂಗಿ, ಚಾಡಿ ಹೇಳುವ ಮಂದಿ ಜಗತಿ ತುಂಬ್ಯರ ತಂಗಿ, ಚಾಡಿ ಹೇಳುವ ಮಂದಿ ಜಗತಿ ತುಂಬ್ಯರ ತಂಗಿ, ಮಂದಿ ಮಾತು ಏನು ತಿಳಿಬೇಡ, ಮಂದಿಯ ಮಾತು ಏನು ತಿಳಿಬೇಡ ಮಗಳೇ, ಮಂದಿಯ ಮಾತು ಏನು ತಿಳಿಬೇಡ ಮಗಳೇ. ತಂದೆ ಗುರು ಮಹಂತನ ಮರಿಬೇಡ ತಾಯಿ, ತಂದೆ ಗುರು ಮಹಂತನ ಮರಿಬೇಡ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲ ಜಾರಿದರ ಕೈಲಾಸ, ಕಾಲ ಜಾರಿದರ ಕೈಲಾಸ ನಾರಿಯ ಮನವು ಜಾರಿದರ ವನವಾಸ ನಾರಿಯ ಮನವ ಜಾರಿದರ ವನವಾಸ ನಾರಿಯ ಮನವ ಜಾರಿದರ ವನವಾಸ.
ಇದು ಹೆಣ್ಮಕ್ಳಿಗೆ ನೀತಿಯನ್ನು ಕಲಿಸುವಂತ ಹಾಡು. ಅತ್ತೆ ಅದಕ್ಕೆ ಸೊಸಿಗೆ ತನ್ನಂಗ ತನ್ನ ಮಗಳಂಗ ತೋರು ಕಂಡಳು ಅಂದ್ರ ಕಣ್ಣು ಮುಂದೆ ಅದು ಕೈಲಾಸ ಮತ್ತೆ ಎಲ್ಲಿ ಇಲ್ಲ. ಇಂಥ ಒಂದು ಸುಂದರವಾದಂಥ ಗೀತೆಯನ್ನ ನಮ್ಮ ಗೌಡ್ಗಾಂವದ ಶಿವರುದ್ರಯ್ಯ ಗವಾಯಿಗಳು ಬರೆದಾರ. ಇದೆ ಹಾಡನ್ನು ಶಿವರುದ್ರಯ್ಯ ಗವಾಯಿಗಳು ಬರೆದಾರ. ಶಿವರುದ್ರಯ್ಯ ಗವಾಯಿಗಳ ಮಗನೇ ನಿಮ್ಗೆ ಹಾಡು ಹೇಳಕತ್ತೇನೆ. ಗೌಡಗಾಂವ್ ಶಿವರುದ್ರಯ್ಯ ಸ್ವಾಮಿ ಗವಾಯಿಗಳ ಚಿರಂಜೀವಿ.